ಅಮ್ಮ, ಅಪ್ಪ ಯಾವಾಗ ಬಂದ್ರಿ? ನಂಗೆ ತುಂಬಾ ಖುಷಿ ಆಗ್ತಿದೆ. ಅಮ್ಮ ಬಾ ಅಮ್ಮ, ಕುತ್ಕೋ ಬಾ ಅಮ್ಮ. ಅಪ್ಪ ಬಾರಪ್ಪ, ಕುತ್ಕೋ ಬಾಪ. ಇವಾಗ ಬಂದು ಕಣ್ಮಕ್ಳೆ, ಹೆಂಗಿದ್ಯವ? ಚೆನ್ನಾಗಿದ್ಯವ? ಹಾ, ನೋಡ್ತಾ ಇದ್ರೆ ಯಾಕೋ ಸೊರಕೊಂಡಂಗಿದ್ಯೇ.
ಇವಾಗ ಬಂದೋ ಕಣ್ಲ. ಹೆಂಗ್ಲ ಇದಾರು? ಅಳಿಮಯ್ಯ ಇಲ್ರವ? ಅಳಿಮಯ್ಯ ಇಲ್ಲವಾ? ಬಿಕ್ತಿಮ್ಮವ್ರು ಇಲ್ವಾ? ಕೂತ್ಕೋತೀವಿ ಕಣ್ಲಾ. ಸರಿ ಆಯ್ತು, ಅಳಿಯಂದ್ರು ಇದ್ರೆ ಕರ್ಕೊಬರೋಗ ಬಾ.
ಅವ್ರೆ ಇಲ್ಲೇ ಅವರೇ ಕಣಪ್ಪ. ಇದು ರೆಡಿ ರೆಡಿ ಆಯ್ತವ್ರೆ, ಇದು ಡ್ಯೂಟಿಗೆ ಹೋಗಕ್ಕೆ. ಕರಿತೀನಿ ಇರುವಪ್ಪ. ಬನ್ನಿ ಬನ್ನಿ ಬನ್ನಿ, ಫಸ್ಟ್ ಕುತ್ಕೊ ಬನ್ನಿ ನೀವು, ಫಸ್ಟ್ ಕುತ್ಕೊ ಬನ್ನಿ. ರೀ ರೀ, ಯಾರು ಬಂದಿದ್ದಾರೆ ನೋಡ್ರಿ. ರೀ, ಅಮ್ಮ ಅಪ್ಪ ಬಂದೈತೆ ರೀ, ಬನ್ರಿ ಬೇಗ. ರೀ ನೋಡ್ರಿ, ಅಮ್ಮ ಅಪ್ಪ ಬಂದಿದ್ದಾರೆ.
ಅತ್ತೆ ಮಾವ ಚೆನ್ನಾಗಿದ್ದೀರಾ? ಎಷ್ಟ್ ದಿನ ಆಯ್ತು ನೀವು ಬರ್ದಿರಾ? ಈ ಮಗಳನ್ ಮದ್ವೆ ಮಾಡ್ಕೊಟ್ಮೇಲೆ ನೀವು ಬಂದೇ ಇಲ್ವಲ್ಲ ಒಂದ್ಸಲನು ವಿಚಾರಿಸ್ಕೊಳಕ್ಕೆ. ಓ ಹೋಗು ಲಲಿತಾ, ಹೋಗಿ ಕಾಫಿ ತಿಂಡಿ ನೋಡು, ಕಾಫಿ ತಗೋಬಾ ಹೋಗು ಅತ್ತೆ ಮಾವನ್ಗೆ.
ಸರಿ ರೀ, ಆಯ್ತು, ತಗೋಬರ್ತೀನಿ. ಇವಾಗ ಬಂದೋ ಕಣ್ರಪ್ಪ. ಚೆನ್ನಾಗಿದ್ದೀರಪ್ಪ? ಎಲ್ಲ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿ ನಡೀತಾ ಇದಾವ? ಏನ್ ಮಾಡೋದು, ನಮ್ದುವೆ ಹಳ್ಳಿ ಅಲ್ವರ. ಗದ್ದೆ ಕೆಲಸ ಹೊಲದ ಕೆಲಸ ಇದ್ದಂಗೆ ಇರ್ತದೆ. ಅದಕ್ಕೆ ಬಿಡುವೆ ಆಯ್ತಿರ್ಲಿಲ್ಲ, ಅದಕ್ಕೆ ಬರೋಕಾನಿಲ್ಲ ಕಣ್ರಪ್ಪ. ಅದಕ್ಕೆ ಇವಾಗ ಹಬ್ಬ ಹೆಂಗು ಹತ್ರಕ್ ಬತ್ತಲ್ಲ, ಅದಕ್ಕೆ ಮಗಳನ್ನ ನಿಮ್ನ ಕರೆದ್ಬಿಟ್ಟು ಹೋಗುಮ ಅಂತ ಅನ್ಬಿಟ್ಟು ಬಂದೋ ಕಣಪ್ಪ. ನಮೇನು ಗೊತ್ತಿಲ್ಲದೆ ಇರೋರು ಕೊಟ್ಟಿದ್ದಮೆ, ಗೊತ್ತಿರೋರ್ಗೆ ಅಲ್ವಪ್ಪ, ಚೆನ್ನಾಗಿ ನೋಡ್ಕೋತೀರ ಅಂತ ಭರವಸೆ ಅದೇ. ಅದಕ್ಕೆ ಕಣ ಹಬ್ಬ ಬತ್ತಲ್ಲ, ಅದಕ್ಕೆ ಹಬ್ಬಕ್ಕೆ ಕರ್ಕೊ ಹೋಗುಮ, ಮಗಳಿಗೆ ಹೆಂಗು ಮೊದಲನೇ ವರ್ಷದ ಹಬ್ಬ ಅಂತ ಅನ್ಬಿಟ್ಟು ಮಗಳೂನುವೆ ನಿಮ್ನುವೆ ಬೀಗ್ತೆಮ್ಮವ್ರನ್ನು ಕರೀಮ ಅಂತ ಅನ್ಕೊಂಡು ಬಂದು. ಬೀಗ್ತೆಮ್ಮವ್ರಲ್ಲಿ?
ಹೌದಾ? ನಂದು ಆಫೀಸಲ್ಲಿ ಸ್ವಲ್ಪ ಬ್ಯುಸಿ ಇದ್ದೀನಿ ನಾನು, ನಂದು ಸ್ವಲ್ಪ ಡೌಟ್ ಆಗುತ್ತೆ ಬರೋದು. ಇವಳು ಲಲಿತನ್ ಬೇಕಾದ್ರೆ ಕರ್ಕೊಂಡು ಹೋಗಿ. ನನ್ ಸ್ವಲ್ಪ ಡೌಟೇ ಅನ್ಸುತ್ತೆ, 90% ಡೌಟ್ ಇದೆ, ಗೊತ್ತಿಲ್ಲ.
ಅಯ್ಯೋ, ಹಂಗಂದ್ರೆ ಹೆಂಗಪ್ಪ? ಹಬ್ಬ ಹಬ್ಬ ಅಂತಂದ್ರೆ ಏನು, ಮಗಳದು ವರ್ಷ ವರ್ಷ ಇವಾಗ ವರ್ಷದ ಹಬ್ಬ. ನೀವು ಬರ್ದಿರ ಅಂದ್ರೆ ಹೆಂಗೆ? ನೀವು ಮಗಳು ಒಟ್ಟಿಗೆ ಬಂದ್ರೇನೆ ಅಲ್ವೇ ಹಬ್ಬಕ್ಕೊಂದ್ ಕಳೆ ಬರೋದು. ಹಂಗೆಲ್ಲ ಮಾತಾಡ್ಬೇಡ್ರಿ ಕಣ್ರಪ್ಪ, ಬರ್ಬೇಕು ಕಣ್ರಪ್ಪ.
ಸರಿ ಮಾವ ಆಯ್ತು, ಆದಷ್ಟು ಟ್ರೈ ಮಾಡ್ತೀನಿ, ಓಕೆನಾ? ಅಮ್ಮ ಇಲ್ಲೇ ಒಳಗಡೆ ಇದ್ದಾರೆ, ಕರಿತೀನಿ ತಡೀರಿ. ಅಮ್ಮ ಅಮ್ಮ ಅಮ್ಮ, ಯಾರು ಬಂದಿದ್ದಾರೆ ನೋಡು, ಲಲಿತಾ ಅವ್ರ ಅಪ್ಪ ಅಮ್ಮ ಬಂದಿದ್ದಾರೆ, ನಮ್ಮ ಅತ್ತೆ ಮಾವ ಬಂದಿದ್ದಾರೆ, ಬಾ ಅಮ್ಮ ಹೊರಗಡೆ. ಬರ್ತಾರಂತೆ, ನೀವು ಕೂತ್ಕೊಳ್ಳಿ ಸರಿನಾ?
ಯಾಕ್ ಬಂದ್ರಿ ಮನೆಗೆ? ಅತ್ತೆ ಮಾತನ್ ಕೇಳ್ಬೇಡ, ನಿನ್ನಿಷ್ಟ ಬಂದಂಗೆ ಇರು ಅಂತ ನೀವ್ ಹೇಳ್ಕೊಟ್ಟಿದ್ ಮಾತನ್ನ ಸರಿಯಾಗಿ ಪಾಲಿಸಿದಳಾ ಇಲ್ವಾ ಅಂತ ನೋಡೋದಿಕ್ ಬಂದ್ರಾ? ಹಾ, ಎದ್ದೇಳ್ರಿ ಮೇಲೆ. ನಾಚಿಕೆ ಮರ್ಯಾದೆ ಇಲ್ದಿರ ಕೂತಿದ್ದೀರಲ್ಲ.
ಅಮ್ಮ ಏನಮ್ಮ ಇದು, ಮನೆಗೆ ಬಂದವ್ರ ಎದುರುಗಡೆ ಈ ತರ ನೀನ್ ಮಾತಾಡೋದು?
ಕೊಟ್ಟೆಣ್ಣು ಕುಲುದ್ ಕೊರ್ಗೆ ಅಂತ ಅನ್ಕೊಂಡ್ ಹೇಳದ್ ಬಿಟ್ಬಿಟ್ಟು ಮನೆ ಹೊಡಿ ಅಂತ ಬುದ್ಧಿ ಹೇಳ್ಕೊಟ್ಟವ್ರಲ್ಲ ಇವ್ರು ಒಂದ್ ತಂದೆ ತಾಯಿನಾ? ಹಾ, ಅವ್ರು ಹೇಳ್ಕೊಟ್ಟಿರೋದಕ್ಕೆ ತಾನೇ ಇವಳು ಹಿಂಗ್ ಆಡ್ತಾ ಇರೋದು.
ಅಮ್ಮ ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಏನಾಗೈತಮ್ಮ ನಿನ್ಗೆ?
ನಾನ್ ಚೆನ್ನಾಗೇ ಇದ್ದೀನಿ, ನೀನ್ ಸುಮ್ನೆ ಇರೋ. ಇವ್ರನ್ನ ಹೀಗೆ ಬಿಟ್ರೆ ಇವತ್ತು ಅತ್ತೆ ಹೇಳ್ದ ಕೇಳ್ಬೇಡ ಅಂತಾರೆ, ನಾಳೆ ಗಂಡ ಹೇಳ್ದಂಗ್ ಕೇಳ್ಬೇಡ ಅಂತ ಅಂತಾರೆ. ಆಮೇಲೆ ನಾವು ಇವ್ರ ಕಾಲ್ ಕಸಕಿನ ಕಡೆ ಆಗ್ಬಿಡ್ತೀವಿ.
ಅಮ್ಮ, ಇದನ್ನೆಲ್ಲ ಈಗ್ಲೇ ಹೇಳ್ಬೇಕಾ? ಇವಾಗ ತಾನೇ ಬಂದಿದ್ದಾರೆ ಅವರು. ಏನಮ್ಮ ನೀನು?
ಇಂಥ ಮನೆ ಹಾಳ್ ಜನ ಯಾಕಾದ್ರೂ ಬರ್ತಾರೋ. ಇವ್ರ ಮಖಕ್ಕೆ ಸತ್ಕಾರ ಬೇರೆ ಕೇಡು. ನೀವೇನ್ ಮನುಷ್ಯ? ನಮ್ಮ ಅಪ್ಪ ಅಮ್ಮ ಇವಾಗ ತಾನೇ ಬಂದಿದ್ದಾರೆ, ಏನು ನೀವ್ ಈ ತರ ಮಾತಾಡ್ತಾ ಇದೀರಲ್ಲ? ಆ ತಿನ್ನೋ ಊಟನೂ ಕಿತ್ಕೊತಾ ಇದೀರಲ್ಲ, ನಿಮ್ಗೇನ್ ನಿಮಗ್ ಬಂದಿರೋದು? ಲಲಿತಾ, ಅವರು ನಿನ್ ತಾಯಿ ಇದ್ದಂಗೆ ಕಣಮ್ಮ. ಅವ್ರಿಗೆಲ್ಲ ಈಗ ಎದುರುಗಡೆ ನಿಂತ್ಕೊಂಡ್ ಮಾತಾಡ್ಬಾರ್ದು ಕಣಮ್ಮ. ಹೌದು ಕಣ್ ತಾಯಿ, ನೀನ್ ಹಂಗೆ ಎದುರುಗ್ ನಿಂತ್ಕೊಂಡ್ ಮಾತಾಡರೆ ಅತ್ತೆ ಜೊತೆಗೆ, ಅತ್ತೆ ನಿಮ್ಮ ಅವ್ವ ಇದ್ದಂಗೆ ಕಣವ. ನಾನು ಎತ್ತಿ ಬೆಳೆಸಿರ್ಬೋದು, ಮದ್ವೆ ಆದ್ಮೇಲೆ ನೀನ್ ಅವ್ರ ಮನೆ ಸೊತ್ತು ಕಣವ. ಯಾಕ್ ಮಾತಾಡ್ಬಾರ್ದು?
ಲಲಿತಾ,
ನೀವ್ ಸುಮ್ನೆ ಇರ್ರಿ. ಅನ್ನ ಕಿತ್ಕೊಳ್ಳೋರ್ನ ಯಾರು ತಾಯಿ ಅಂತ ಅನ್ನಲ್ಲ. ಇವ್ರಿಗಿಂತ ಕಾಗೆನೆ ಎಷ್ಟೋ ವಾಸಿ. ಹಂಚ್ಕೊಂಡ್ ತಿನ್ನೋ ಕಾಗೆನೆ ಪರವಾಗಿಲ್ಲ, ಕಡೆ ಪಕ್ಷ ಸಿಕ್ಕಿರೋದ್ರಲ್ಲ ಅನ್ನೋದ್ರು ಹಂಚ್ಕೊಂಡ್ ತಿಂತವೆ. ಯಾರನ್ನೇ ಕಾಗೆ ಅಂದಿದ್ದು ನೀನು? ಮೂಳೆ ಇಲ್ದಿರ ನಾಲ್ಗೆ ಅಂತ ಬಾಯಿಗ್ ಬಂದಂಗ್ ಮಾತಾಡಿದ್ರೆ ನಾನ್ ಮನುಷ್ಯಲಾಗಿರೋದಿಲ್ಲ ತಿಳ್ಕೊ. ಯಾರ್ ಮನುಷ್ಯರು ಯಾರ್ ಮೃಗ ಅಂತ ನೀವು ಮಾಡಿದ್ರಲ್ಲೇ ಗೊತ್ತಾಗ್ತಿದೆ. ಮರ್ಯಾದೆ ಕೊಡೋದು ಮಾನಸ್ತ್ರಿಗ್ ಮಾತ್ರ, ಬೇರೆಯವ್ರೇನು ಮೂರು ಬಿಟ್ಟು ನಿಂತಿಲ್ಲ. ಬೀಗ್ರಾದವ್ರು ಬುದ್ಧಿ ಹೇಳಕ್ ಬಂದಿಲ್ಲ ಅಂತ ಅಂದ್ರೆ ಬಾಯಿಗ್ ಬೀಗ ಹಾಕಂತೂ ಮೂಲೆಯಲ್ಲಿ ಬಿದ್ದಿರ್ಬೇಕು. ಬಿದ್ದಿರೋದಕ್ಕೆ ನಮ್ಮಪ್ಪ ಏನು ನಿಮ್ಮನೆ ಬಾಗ್ಲು ಬಂದು ಭಿಕ್ಷೆ ಬೇಡ್ತಾ ಇಲ್ಲ.
ದಯವಿಟ್ಟು ಏನು ತಪ್ಪು ತಿಳ್ಕೊಬೇಡಿ ಮಾವ. ಅಳಿಯಂದ್ರೆ, ನಿಮ್ ಮನೆ ಪರಿಸ್ಥಿತಿ ಏನು ಅಂತ ನನ್ಗೀಗ ಅರ್ಥ ಆಗ್ತಿದೆ. ನಾನು ಈ ಮನೆ ಕಡೆ ಬರೋದ್ರಿಂದ ಜಗಳ ಆಗುತ್ತೆ ಅನ್ನೋದಾದ್ರೆ ನಾನು ಇನ್ಯಾವತ್ತೂ ಬರೋದೇ ಇಲ್ಲ. ಈ ಮನೆಯಿಂದ ದೂರ ದೂರ ಇದ್ಬಿಡ್ತೀನಿ. ಬರ್ತೀನಿ.